ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ದಿಢೀರಂತ ಸಿಎಂ ಸಿದ್ದರಾಮಯ್ಯ ಅವರ ಶಲ್ಯಕ್ಕೆ ಇಂದು ಬೆಂಕಿ ತಾಗಿದ್ದು ಸಾಕಷ್ಟು ರೀತಿಯಾದಂತಹ ಚರ್ಚೆಗೆ ಕಾರಣ ಆಗ್ತಾ ಇದೆ. ಹಾಗೆ ಸಿಎಂ ಸಿದ್ದರಾಮಯ್ಯ ಅವರ ಅಭಿಮಾನಿಗಳಿಗೆ ಒಂದು ಕ್ಷಣ ಭಯ ಕೂಡ ಆಯಿತು. ಯಾಕೆ ಹೀಗೆ ಬೆಂಕಿ ತಾಗಿತು, ಯಾವ ಕಾರಣಕ್ಕಾಗಿ ತಾಗಿತು, ಜೊತೆಗೆ ಇಂದು ಮಹಾಲಯ ಅಮಾವಾಸ್ಯೆ ಬೇರೆ, ಈ ದಿನವೇ ಯಾಕೆ ಅವರಿಗೆ ಬೆಂಕಿ ತಾಗಿತ್ತು? ಸಿಎಂ ಸಿದ್ದರಾಮಯ್ಯ ಅವರು ನಿರ್ಲಕ್ಷ್ಯ ತೋರಿದ್ರ ಅಥವಾ ಬೆಂಕಿ ತಾಗಿ ದೇವಿ ಏನಾದರೂ ಸೂಚನೆಯನ್ನ ಕೊಟ್ಲಾ? ಈ ಎಲ್ಲ ಅನುಮಾನಗಳು ಕಾಡ್ತಾ ಇದೆ. ಹಾಗಾದ್ರೆ ಏನಿದು ಘಟನೆ, ಯಾಕೆ ಸಿಎಂ ಸಿದ್ದರಾಮಯ್ಯ ಅವರ ಶಲ್ಯಕ್ಕೆ ಬೆಂಕಿ ತಾಗಿತ್ತು, ಸಿಎಂ ಸಿದ್ದರಾಮಯ್ಯ ಅವರು ಈಗ ಹೇಗಿದ್ದಾರೆ ನೋಡೋಣ. ಇಂದು ಒಂದ್ ಕಡೆ ಮಹಾಲಯ ಅಮಾವಾಸ್ಯೆ, ಎಲ್ಲರೂ ಕೂಡ ಪೂಜೆ ಹವನ ಅಂತ ಹೇಳಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ವಿಧಾನಸೌಧದ ಎದುರು ಕಿತ್ತೂರು ಉತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಆದಿಯಾಗಿ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಗಣ್ಯಾತಿ ಗಣ್ಯರು ಭಾಗಿಯಾಗಿದ್ರು. ಗುಂಡು ಪಿನ್ ಬೆರಳಿಗೆ ಚುಚ್ಚಿದ್ದ ಕಾರಣಕ್ಕಾಗಿ ಕೈಗೆ ಬ್ಯಾಂಡೇಜ್ ಅನ್ನ ಕಟ್ಟಿಕೊಂಡಿದ್ದಂತ ಸಿಎಂ ಸಿದ್ದರಾಮಯ್ಯ ಅವರು, ಹೀಗಿದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ರು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ಕೊಡ್ತಾರೆ. ನಂತರ ಉತ್ಸವ ರಥಕ್ಕೆ ಹಸಿರು ನಿಶಾನೆಯನ್ನ ತೋರುವಂತಹ ವೇಳೆಗೆ ಸಿಎಂ ಸಿದ್ದರಾಮಯ್ಯ ಅವರು ತೊಟ್ಟಿರುವಂತಹ ಈ ಶಲ್ಯಕ್ಕೆ ಬೆಂಕಿ ತಾಗಿದೆ. ಅಲ್ಲೇ ಇದ್ದಂತ ಗನ್ಮ್ಯಾನ್ಗಳು ಸಿಎಂ ಸಿದ್ದರಾಮಯ್ಯ ಅವರ ಶಲ್ಯಕ್ಕೆ ಬೆಂಕಿ ತಾಗಿದ ಕೂಡಲೇ ಆ ಬೆಂಕಿಯನ್ನ ನಂದಿಸಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಬಚಾವ್ ಮಾಡ್ಬಿಡ್ತಾರೆ. ಸಿಎಂ ಶಲ್ಯಕ್ಕೆ ಬೆಂಕಿ ತಗುಲಿದ ಕೂಡಲೇ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಂತ ಗಣ್ಯಾತಿ ಗಣ್ಯರು ಮತ್ತೆ ಹಲವು ಜನ ಒಂದು ಕ್ಷಣ ದಿಗ್ಭ್ರಾಂತರಾದ್ರು. ಏನಾಯ್ತು, ಏನ್ ನಡೆದು ಹೋಯ್ತು, ಏನಿದು ಅಪಶಕನ, ಯಾಕೆ ಸಿಎಂ ಸಿದ್ದರಾಮಯ್ಯ ಅವರ ಶಲ್ಯಕ್ಕೆ ಬೆಂಕಿ ತಾಗಿತ್ತು, ದೇವಿ ಏನ್ ಸೂಚನೆಯನ್ನ ಕೊಟ್ಲು, ಹೀಗೆ ಸಾಕಷ್ಟು ರೀತಿಯಾದಂತಹ ಅನುಮಾನಗಳು ಕೂಡ ಎದುರಾಯ್ತು. ಹಾಗೆ ಅತಿಥಿಗಳು ಕೂಡ ಒಂದು ಕ್ಷಣ ಹೌಹಾರಿದ್ರು. ಆದ್ರೆ ಗನ್ಮ್ಯಾನ್ಗಳು ಸಮಯ ಪ್ರಜ್ಞೆ ಮೆರೆದಿರೋ ಕಾರಣಕ್ಕಾಗಿ ಎಲ್ಲರೂ ಕೂಡ ನಿಟ್ಟುಸಿರನ್ನ ಬಿಟ್ರು. ನಂತರ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಇಲ್ಲಿ ಮೂಡಾ ಸೈಟ್ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಪತ್ನಿ ಸೈಟ್ಗಳು ನನಗೆ ಬೇಡವೇ ಬೇಡ ಅಂತ ಹೇಳಿ ಲೆಟರ್ ಕೂಡ ಬರೆದು ಕೊಟ್ಟಿದ್ದಾರೆ. ಈಗಾಗಲೇ ಸೈಟ್ಗಳು ಕೂಡ ರದ್ದು ಕೂಡ ಮಾಡಿದ್ದಾರೆ. ಹೀಗಿರುವಾಗ ಸಿಎಂಗೆ ಅದ್ಯಾವ ಸೂಚನೆಯನ್ನ ಕೊಟ್ಟಿದ್ದಾಳೆ ದೇವಿ ಅಂತ ಹೇಳಿ, ಅಂದ್ರೆ ಈ ಬೆಂಕಿ ತಾಗುವ ಮೂಲಕ, ಅಂದ್ರೆ ಇವತ್ತು ಬೇರೆ ಅಮಾವಾಸ್ಯೆ ದಿನ ಅಲ್ವಾ, ಈ ಅಮಾವಾಸ್ಯೆ ದಿನವೇ ಈ ರೀತಿಯಾದಂತಹ ಘಟನೆ ನಡೆದಿರುವ ಕಾರಣಕ್ಕಾಗಿ ಯಾವ ಸೂಚನೆ ಇದು ಅಂತ ಹೇಳಿ ಜನ ಈಗ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದೆಂದೂ ಆಗದೆ ಇರುವಂತಹ ಈ ಘಟನೆ ಇವತ್ತು ನಡೆದಿರೋದು ಸಾಕಷ್ಟು ರೀತಿಯಾದಂತಹ ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.